ಏಯ್ ಸಮ್ಮು, ನಾವಿವತ್ತು ನಿಮ್ಮ ಅಜ್ಜಿ ತಾತ ಆಮೇಲೆ ಅತ್ತೆ ಮಾವ ಎಲ್ರಿಗೂ ಸರ್ಪ್ರೈಸ್ ಕೊಡೋಣ. ಹಾ, ನಿಮ್ಮಪ್ಪ ಸ್ವೀಟ್ ತರಕ್ಕೆ ಅಂತ ಕಳಿಸ್ತೆ ಅವ್ರನ್ನ, ಇನ್ನೂ ಬರ್ಲಿಲ್ಲ ನೋಡು. ಹಾ, ಇನ್ನು ಯಾವಾಗ ಬರ್ತಾರೋ ಏನೋ. ನಿಮ್ಮಪ್ಪ ಬಂದ ತಕ್ಷಣ ನಾವು ಸ್ವೀಟ್ ತಗೊಂಡು ನಿಮ್ಮ ತಾತರ ಮನೆಗೆ ಹೋಗಿ ಕೊಟ್ಟು ಬರೋಣ. ಹಾ, ಏನೋ ನಿಮ್ಮ ಅಪ್ಪ ಅಮ್ಮಗೆ ಸ್ವೀಟ್ ಕೊಡಕ್ ಹೋಗ್ತಾ ಇದ್ಯಾ? ಯಾಕಮ್ಮ ಅಂತದ್ದು? ಹಾ, ಏನಾಯ್ತು ಸ್ವೀಟ್ ಕೊಡೋ ಅಂತದ್ದು? ಏನು ಇಲ್ಲ ಅತ್ತೆ, ಅದೇ ನಾನು ಸೈಟ್ ತಗೊಂಡೆ ಅಲ್ವಾ, ರಿಜಿಸ್ಟ್ರೇಷನ್ ಎಲ್ಲ ಆಯ್ತು. ಅದಕ್ಕೆ ಸ್ವೀಟ್ ತರ್ಸಕ್ಕೆ ತಗೊಂಬರಕ್ಕೆ ನಮ್ಮ ಮನೆಯವ್ರನ್ನ ಕಳ್ಸಿದ್ದೀನಿ. ಅದಕ್ಕೆ ಈಗ ಬರ್ತಾರೆ, ತಗೊಂಡೋಗಿ ನಮ್ಮಪ್ಪ ಅಮ್ಮ ಅಣ್ಣ ಎಲ್ರಿಗೂ ಕೊಟ್ಟು ಬರ್ತೀನಿ. ಅಷ್ಟಕ್ಕೆ ಸ್ವೀಟ್ ತಗೊಂಡೋಗಿ ಕೊಟ್ಟು ಬೇಕಾ ಅವ್ರಿಗೆ? ಅಯ್ಯೋ ಅಲ್ಲ, ನಿಮ್ಮಪ್ಪ ಅಮ್ಮಯ್ಯ ನಿನ್ ಸ್ವೀಟ್ಗೆ ಕಾತ್ಕೊಂಡಿದಾರೆ, ಅವ್ರಿಗೇನ್ ಮಸ್ತಾಗೈತಿ. ಏನ್ ಬೇಕು ಅಂದ್ರೆ ತರಿಸ್ಕೊಂಡು ತಿಂತಾರಪ್ಪ. ಅವ್ರಿಗೇನು ನೀನ್ ತಗೊಂಡೋಗಿ ಕೊಡ್ದಿದ್ರೆ ಉಳ್ದೈತೆ ನಂದಿನಿ? ಹಾ, ನಿಮ್ಮ ಅಪ್ಪ ಅಮ್ಮ ಸಾಹುಕಾರರು ತಾನೆ, ಅವ್ರಿಗೆ ನೀನೇನ್ ಸ್ವೀಟ್ ಕೊಡಿಸ್ಬೇಕು ಸೈಟ್ ತಗೊಂಡಿದೀನಿ ಅಂತನಾ? ಅದೇ ಅಪ್ಪ. ಹಾ, ಅಯ್ಯೋ ಮಧು, ಅವ್ರು ತಂದು ತಿನ್ನೋದಾದ್ರೆ ತಿಂತಾರೆ, ಅದ್ರಲ್ಲಿ ಏನು ಖುಷಿ ಇರಲ್ಲ. ಆದ್ರೆ ತನ್ನ ಮಕ್ಕಳು ಏನಾನ ಸಾಧನೆ ಮಾಡಿ ಸ್ವೀಟ್ ತಂದು ಕೊಟ್ರೆ ತಂದೆ ತಾಯಿಗಳಿಗೆ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ? ಹಾ ಹಾ, ಆ ಸ್ವೀಟ್ ತಿನ್ನೋ ಅಂತ ಮಜಾನೇ ಬೇರೆ, ಅವರೇ ತಂದು ತಿನ್ನೋ ಅಂತದೇ ಬೇರೆ. ಹಾ, ಅದೆಲ್ಲ ನಿನ್ಗೆ ಅರ್ಥ ಆಗಂಗಿದ್ರೆ ನೀನ್ ಈ ತರ ಪ್ರಶ್ನೆ ಕೇಳ್ತಾ ಇರ್ಲಿಲ್ಲ ಬಿಡು. ಅಂದ್ರೆ ನಿನ್ ಮಾತಿನ ಅರ್ಥ ನನಗೇನು ಗೊತ್ತಾಗಲ್ಲ ಅಂತನಾ? ನಾನು ಆ ಥರ ಎಲ್ಲ ಹೇಳಿದೆ ಮಧು. ಹಾ, ನೀನು ಹೇಳಿದಕ್ಕೆ ಹೇಳ್ದೆ ಅಷ್ಟೇನೆ. ಹಾ, ನಾವಿವಾಗ ಸೈಟ್ ತಗೊಂಡಿದೀವಿ ಅಲ್ವಾ, ನಮ್ಮ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ, ಸರ್ಪ್ರೈಸ್ ಆಗಿ ಸ್ವೀಟ್ ಕೊಟ್ಟು ಹೇಳೋಣ ಅಂತನ ಸ್ವೀಟ್ ತರಿಸ್ತಾ ಇದ್ದೀನಿ ಇವತ್ತು. ಏನ್ ಪ್ರೈಸು ಏನ್ ಸರ್ಪ್ರೈಸು, ಏನೋ ಮಾಡ್ತೀಯ ಮಾಡಮ್ಮ. ಹಾ, ಏನು ಈ ಪ್ರಪಂಚದ ಮೇಲೆ ಯಾರು ಏನು ಸೈಟೇ ತಗೊಂಡಿಲ್ವಾ? ಹಾ, ಅಯ್ಯೋ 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 ಅಯ್ಯೋ, ಅದನ್ನೇನು ಸರ್ಪ್ರೈಸ್ ಆಗಿ ಹೇಳ್ತಾಳಂತೆ ಸ್ವೀಟ್ ಕೊಟ್ಟು. ಅತ್ತೆ, ಎಲ್ಲರೂ ತಗೊಂಡಿದ್ದಾರೆ, ಬೇಜಾನ್ ತಗೊಂಡಿದ್ದಾರೆ, ನಾವೇನೋ ಒಂದ್ ಸೈಟ್ ತಗೊಂಡಿದೀವಿ. ಕೆಲವರು 10 10 15 ಸೈಟ್ ತಗೊಳ್ಳೋಂಥವ್ರು ಇರ್ತಾರೆ. ಆದ್ರೆ ನಮಗೆ ಒಂದ್ ಸೈಟ್ ತಗೊಂಡಿರೋದೇ ದೊಡ್ಡ ವಿಷಯ. ಹಾ, ಏನೋ ಏನೋ ಮಾಡ್ತಿದ್ಯಾ ಮಾಡು. ಓರಿ ಬಂದ್ರ ಅತ್ತೆ? ಮಧು ಈ ಕಡೆ ಬರ್ರಿ.
ಹ್ಞೂ ನಂದಿನಿ, ತಾಂಬಂದಿದ್ದೀನಿ ತಗ, ಮೈಸೂರು ಪಾಕ ತಂದಿದ್ದೀನಿ, ಈ ಇದ್ರಾಗ ಐತೆ ನೋಡು.
ಸರಿ ಕೊಡಿ. ಅತ್ತೆ ಮಧು ತಗೊಳ್ಳಿ ಮೈಸೂರು ಪಾಕ, ನೀವು ಒಂದೊಂದು ಮೈಸೂರು ಪಾಕ. ಬೇಡಮ್ಮ, ನಮ್ಗೇನು ಬೇಡ. ನಿಮ್ಮ ಅಪ್ಪ ಅಮ್ಮಗಂತ ತರ್ಸಿದ್ಯಾ, ಹೋಗು ಅವ್ರಿಗೆ ಕೊಡೋಗು. ನಮ್ಗೇನು ತರ್ಸಿಲ್ವಲ್ಲ ನೀನು. ಅಯ್ಯೋ ಅತ್ತೆ, ನಮ್ಮಪ್ಪ ಅಮ್ಮನಿಗಂತಾನೆ ತರ್ಸಿದ್ದು ಅಂತ ಏನು ಅಲ್ಲ, ಎಲ್ರಿಗೂ ಕೊಡೋಣ, ನಮ್ಮ ಮನೆಯವ್ರಿಗೆ ನಮ್ಮ ತವ್ರ ಮನೆಯವ್ರಿಗೆ ಎಲ್ರಿಗೂ ಅಂತ ಕೊಡೋಣ ಅಂತಾನೆ ತರ್ಸಿದ್ದು. ಹಾ, ತಗೊಳ್ಳಿ ಪರವಾಗಿಲ್ಲ. ಏನು ಬೇಡಮ್ಮ, ಮೊದಲು ನಿನ್ ತವ್ರ ಮನೆಗೆ ಹೋಗಿ ಕೊಟ್ಟು ಬರೋಗ ಅವ್ರಿಗೆ. ಸರಿ ಆಯ್ತು ಬಿಡು, ನಿಮ್ಮಿಷ್ಟ. ರೀ ನಡೀರಿ, ನಮ್ಮ ಅಮ್ಮರ ಮನೆ ಹತ್ರ ಹೋಗಿ ಕೊಟ್ಟು ಹೇಳ್ಬಿಟ್ಟು ಬರೋಣ. ಪಾಪನ ಎತ್ಕೊ ಬರ್ರಿ ನೀವು.
ಸರಿ ಆಯ್ತು ನಂದಿನಿ, ನಾನು ಕರ್ಕೊಬತ್ತೀನಿ ನಡಿ. ಬಾರೋ ನನ್ನ ರಾಜ, ಬಾ ಹೋಗೋಣ, ನಿಮ್ಮ ಅಜ್ಜಿ ತಾತ ನೋಡ್ಕೊಂಡು ಅವ್ರಿಗೆ ಸ್ವೀಟ್ ಕೊಟ್ಟು ಬರೋಣ. ಹಾಂ.
ನೋಡ್ದೇನತ್ತೆ ಅವಳ ದಿಮಾಕ, ಅವ್ರ ಅಪ್ಪ ಅಮ್ಮಗೆ ಅಂತ ಮಾತ್ರ ತರ್ಸವಳೆ, ನಮಗೆ ಕೊಡಕ್ ಬರ್ತಾಳೆ. ಹಾ, ಅದಕ್ಕೆ ನಾನು ಬ್ಯಾಡ ಅಂತಂದಿದ್ದು. ಬಿಡು, ಏನಂತ ಸ್ವೀಟ್ ತಿಂದಿಲ್ವ ನಾವೇನೇನು? ಹಾ, ನಮ್ಮವನಿಗೆ ಹೇಳಿದ್ರೆ ಕೆಜಿ ಗಟ್ಲೆ ತತ್ತಾನೆ. ಹಾ ಸರಿ ಆಯ್ತು ಬಾರತ್ತೆ, ಊಟ ಮಾಡೋಣ ನಾವು, ಹೊಟ್ಟೆ ಹಸ್ಬಿಟ್ಟೈತೆ. ಅದ್ ಸರಿ, ಇವತ್ತು ಎಗ್ ರೈಸ್ ಅಂಗಡಿ ತೆಗಿದಲೇನೆ ಎಲ್ಲಿಗೆ ಹೋದ್ರತ್ತೆ ಅವರು? ಹಾ, ಎಲ್ಲಿಗೆ ಹೋಗ್ತಾನೋ ಏನೋ ನಿನ್ ಗಂಡ. ದುಡ್ಡು ಸಂಪಾದನೆ ಮಾಡು, ಸೈಟ್ ಹಾಕೋ ಅಂತ ಹೇಳ್ದೆ, ನಾನು ದುಡಿತೀನಿ ನಾನು ತಾಂತೀನಿ ಅಂದ. ಅದ್ ಎಲ್ಲಿಗೆ ಹೋಗ್ಯಾವನೋ ಏನೋ, ಏನೋ ಸೈಟ್ ಗಿಟ್ ಹುಡ್ಕಕ್ ಹೋಗ್ಯಾವನ? ಅಯ್ಯೋ ಅತ್ತೆ, ಸೈಟ್ ಹುಡುಕಿರೆ ಏನ್ ತಮಕಾಗುತ್ತಾ? ದುಡ್ಡೆಲ್ಲ ಐತೆ ಅಷ್ಟೊಂದು, 10-15 ಲಕ್ಷ. ಹಾ, ನೀವೊಬ್ರು ತಮಾಷೆ ಮಾಡಕ್ ಒಂದ್ ಮಿತಿ ಇರಬೇಕು. ಬರ್ರಿ ಸುಮ್ನೆ ಊಟ ಮಾಡೋಣ. ಹಾ, ಅದು ಸರಿನೇ ತಗ, ನಡಿ. ಗಂಗಾ ಗಂಗಾ ತವ್ರ ಮನೆಗೆ ಹೋಗಿದ್ಲು, ಬಂದವಳ ಏನೋಪ್ಪ? ನಾನು ಅವ್ರ ಮನೆ ಕಡೆಗೆ ಹೋಗಿಲ್ಲ, ಇಲ್ಲಿಗೂ ಬರಲಿಲ್ಲ. ಏನೋ ನೋಡೋಣ ಒಳಗಡೆ ಹೋಗಿ. ಓ ನಂದಿನಿ, ಸಿದ್ದು ಬನ್ನಿ, ಬನ್ನಿ. ಏನ್ ನಂದಿನಿ ಅಪರೂಪ ಆಗ್ಬಿಟ್ಟೆ ನಮ್ಮ ಮನೆ ಕಡೆಗೆ ಬರೋದು? ಏನದು ಕೈಯಲ್ಲಿ ಏನೋ ಸ್ವೀಟ್ ತಗೊಂಬಂದಿದ್ಯಾ, ಏನ್ ಸಮಾಚಾರ? ಏನೂ ಇಲ್ಲ ಅತ್ಗೆ, ಏನೋ ಒಂದ್ ಸರ್ಪ್ರೈಸ್ ಹೇಳ್ಬೇಕಾಗಿತ್ತು. ಅಪ್ಪ ಅಮ್ಮ ಇದಾರ ಒಳಗಡೆ? ಅಣ್ಣ ಇದಾರಾ? ಹ್ಞೂ ಇದಾರೆ, ಅತ್ತೆ ಮಾವ ಒಳಗಡೆ ಏನೋ ಮಾತಾಡ್ತಾ ಇದಾರೆ, ಇರು ಕರಿತೀನಿ. ಅತ್ತೆ ಮಾವ ಬೇಗ ಬನ್ನಿ, ನಂದಿನಿ ಬಂದಿದ್ದಾಳೆ. ಏನಮ್ಮ ನಂದಿನಿ, ಪೂರ್ತಿ ಫ್ಯಾಮಿಲಿನೇ ಕರ್ಕೊಂಬಂದ್ಬಿಟ್ಟಿದ್ಯಾ? ಏನಪ್ಪ ಸಿದ್ದು ಚೆನ್ನಾಗಿದ್ಯಾ? ಬಾರೋ ನನ್ನ ಮೊಮ್ಮಗನೇ.
ಏನಮ್ಮ ನಂದಿನಿ, ಏನೋ ಕೈಯಾಗ ಹಿಡ್ಕೊಂಡು ನಿಂತಿದ್ಯಾ? ಏನೋ ತಂದಿದ್ಯಾ ಅಪ್ಪೈಗೂ ಅಮ್ಮೈಗೂನು? ಏನಮ್ಮದು?
ಏನೋ ನಿಮ್ಗೊಂದು ಸರ್ಪ್ರೈಸ್ ಇದೆ ಕಣಪ್ಪ, ಅದಕ್ಕೆ ಸ್ವೀಟ್ ಕೊಟ್ಟು ಆ ಸರ್ಪ್ರೈಸ್ ಹೇಳೋಣ ಅಂತ ಬಂದೆ. ಅಣ್ಣಂದ್ರೆ ಎಲ್ಲಿಗೆ ಹೋದ್ರು ಅತ್ತಿಗೆ? ಇರು ನಂದಿನಿ, ಬರ್ತಾರೆ ಅವರುನು. ಹಾಗೂ ಬಂದೇ ಬಿಟ್ರಲ್ಲ ರೀ, ಬರ್ರಿ ಸೂರ್ಯ ಬಾರೋ, ನಂದಿನಿ ಏನೋ ಸರ್ಪ್ರೈಸ್ ಹೇಳ್ತಾಳಂತೆ ಎಲ್ರಿಗೂನು.
ಹೌದಾ? ಏನೇ ಅದು ನಂದಿನಿ, ಏನೇ ಸರ್ಪ್ರೈಸು? ಸ್ವೀಟ್ ತಂದಿದ್ಯಾ? ಕೊಡು ಬೇಗ.
ಅಯ್ಯೋ ಕೊಡ್ತೀನಿ ಇರೋ ಅಣ್ಣ, ಕೊಡೋಕೆ ತಾನೇ ನಿಮ್ಗೆ ತಾನೇ ಕೊಡಕ್ ತಂದಿರೋದು ಇಲ್ಲಿ. ಸ್ವಲ್ಪ ಹೊತ್ತಿರು ಕೊಡೋವರೆಗೂ.
ಅಯ್ಯೋ, ನನಗೆ ಬಾಯಲ್ಲಿ ನೀರು ಬತ್ತೈತೆ, ಬೇಗ ಅದೇನು ಅಂತ ಹೇಳು.
ಹೇಳಿ ನಂದಿನಿ, ಏನು ಅಂತನ? ನಮಗೂ ಕ್ಯೂರಿಯಾಸಿಟಿ ತಡೆಯಕ್ ಆಗ್ತಾ ಇಲ್ಲ, ಏನ್ ಸರ್ಪ್ರೈಸು ಅಂತನ? ಹಾ, ಏನ್ ಹೇಳು? ಅಯ್ಯೋ ಹೇಳ್ತೀನಿ ಹೇಳ್ತೀನಿ, ಸಮಾಧಾನ ಮಾಡ್ಕೊಳ್ಳಿ. ಹಾ, ಅದೇನ್ ಗೊತ್ತಾ ಸರ್ಪ್ರೈಸು? ಅದು ನಾನು ನಮ್ಮ ಮನೆಯವರು ಸೇರಿ ಒಂದ್ ಸೈಟ್ ತಗೊಂಡ್ವಿ ಟೌನಲ್ಲಿ. ಹಾ, ಅದ್ರ ರಿಜಿಸ್ಟ್ರೇಷನ್ ಎಲ್ಲ ಮುಗ್ದೋಯ್ತು. ಅದನ್ನೇ ನಿಮ್ಗೆ ಹೇಳೋಣ ಅಂತ ಸ್ವೀಟ್ ತಗೊಂಬಂದೆ. ಹಾ.
ಏನು ಸೈಟ್ ತಗೊಂಡ್ರ ನೀನು ನಿನ್ ಗಂಡ ಸೇರಿ? ಏನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ನನಗೊಂದು ಮಾತನ್ನು ಹೇಳಲಿಲ್ಲ. ಈ ಎಲ್ಲಿ, ಯಾವ ಏರಿಯಾ? ಎಲ್ಲ ಕರೆಕ್ಟಾಗಿದೆ ತಾನೇ?
ಹೇಳಿ, ಏನೇ ನಂದಿನಿ ಈ ತರ ಸರ್ಪ್ರೈಸ್ ಕೊಡ್ತಾ ಇದ್ಯಾ? ಸೈಟ್ ತಗೊಂಡ್ರ ನೀವು? ವಾವ್, ಕಂಗ್ರ್ಯಾಚುಲೇಷನ್ಸ್ ಕಣೆ ಸಿದ್ದು, ಕಂಗ್ರ್ಯಾಚುಲೇಷನ್ಸ್. <laughs> Thanks ಅತ್ತಿಗೆ.
ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಕಣೆ ನಂದಿನಿ.
Thank you ಅಣ್ಣ. ಹೆಂಗೋ ಆ ದೇವರು ಒಳ್ಳೇದ್ ಮಾಡ್ಲಮ್ಮ ನಿಮ್ಮಿಬ್ರಿಗೂ, ಒಳ್ಳೇದಾಗ್ಲಿ. ಹೆಂಗೋ ಒಳ್ಳೆ ಕೆಲಸ ಮಾಡಿದೀರಾ. ಹಾ.
ಏನಮ್ಮ, ಅದು ಎಲ್ಲ ಸರಿಯಾಗಿದೆ ತಾನೇ? ಯಾರು ಯಾರು ಕೊಡ್ಸಿದ್ದು ನಿನಗೆ? ಯಾರನ್ನು ಕರ್ಕೊಂಡು ಹೋಗಿದ್ದೆ?
ಅಪ್ಪ, ಎಲ್ಲ ಸರಿಯಾಗೇ ಇದೆ. ಎಲ್ಲಾನು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿನೇ ತಗೊಂಡಿದ್ದು. ಹಾ, ನಾನು ನಮ್ಮ ಮನೆಯವರು ಇಬ್ಬರೇ ಹೋಗ್ಬಿಟ್ಟು ತಗೊಂಡಿಲ್ಲ. ನನ್ನ ಜೊತೆ ಚಂದ್ರು ಅಣ್ಣನೂ ಬಂದಿದ್ದ. ಹಾ, ಅವನೊಬ್ನಿಗೆ ಮಾತ್ರ ಗೊತ್ತಿತ್ತು ಈ ಮನೇಲಿ, ಇನ್ಯಾರಿಗೂ ಹೇಳ್ಬೇಡ ಅಂತ ನಾನೇ ಹೇಳಿದ್ದೆ. ಹಾ, <laughs> ಹೌದೇನ್ರಿ, ನೀವ ಸೈಟ್ ಕೊಡ್ಸಿದ್ದು? ಅದಕ್ಕೆನಾ ಅವಾಗವಾಗ ಏನೋ ಕೆಲಸ ಇದೆ ಏನೋ ಕೆಲಸ ಇದೆ ಅಂತ ಹೇಳಿ ಹೋಗ್ತಿದ್ರಿ. ನನ್ನ ಹತ್ರ ಏನು ಅಂತ ಕೇಳಿದ್ರು ಹೇಳ್ತಾ ಇರ್ಲಿಲ್ಲ. ಏನೋ ಇದೆ ನಿನಗೆ ಗೊತ್ತಾಗುತ್ತೆ ಮುಂದೆ ಅಂತ ಹೇಳ್ತಿದ್ರಿ. ಇದೇನಾ?
ಹೌದು ಕವಿತಾ, ಇದೇನೆ. ನಂದಿನಿನೇ ಹೇಳ್ಬೇಡ ಯಾರಿಗೂ, ಅತ್ತಿಗೆಗೂ ಅಪ್ಪನಿಗೂ ಅಮ್ಮನಿಗೂ ಅಣ್ಣ ಸೂರ್ಯನಿಗೂ ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ಲು, ಅದಕ್ಕೆ ಹೇಳಿರ್ಲಿಲ್ಲ.
ಹೆಂಗೋ ಬಿಡಪ್ಪ, ಒಳ್ಳೇದಾಯ್ತಲ್ಲ.
ನಂದಿನಿ, ಸ್ವೀಟ್ ಕೊಡಗು.
ಅಮ್ಮ ಅಪ್ಪ ತಗೊಳ್ಳಿ ಸ್ವೀಟು. ನಂದಿನಿ, ಅಂತೂ ನೀನು ಅಂದ್ಕೊಂಡಂಗೆನೆ ಸಾಧಿಸ್ಬಿಟ್ಟೆ ಬಿಡು. ಅಲ್ಲ, ಮಗುನೂ ಆಯ್ತು, ಈಗ ಸೈಟಿನೂ ತಗೊಂಡೆ. ಹೆಂಗೋ ಅತ್ಲಾಗೆ ಸಿದ್ದು ಅಂತ ಗಂಡ ಸಿಕ್ಕಿರೋದು ನಿನ್ಗೆ ಪುಣ್ಯನೋ ಪುಣ್ಯ ಬಿಡು. ಹಾ ಹೌದು, ಅದಕ್ಕೆ ಅವ್ರ ಒಳ್ಳೆತನ ನೋಡಿನೇ ನಾನು ಮೆಚ್ಚಿ ಮದ್ವೆ ಆಗಿದ್ದು.
ಹೆಂಗೋ ಬಿಡಮ್ಮ, ನಾವೇನೇನೋ ಅಂದ್ಕೊಂಡಿದ್ವಿ ನೀವು ಹೊಸ್ದಾಗಿ ಮದುವೆ ಆದಾಗ. ಆದರೆ ನಾವೆಲ್ಲ ಅಂದ್ಕೊಂಡಿದ್ಕಿನ್ನ ಚೆನ್ನಾಗೇನೆ ನೀವು ಜೀವನ ನಡೆಸ್ತಾ ಇದ್ದೀರಾ, ಸುಖವಾಗಿದ್ದೀರಾ ಇಬ್ರು. ನೋಡಿ ತುಂಬ ಸಂತೋಷ ಆಯಿತು ಸಿದ್ದು, ತುಂಬ ಸಂತೋಷ ಆಯ್ತಪ್ಪ ನಿನ್ನೂ ನಂದಿನಿನೂ ನೋಡಿ. ಇದೇ ಥರ 100 ಕಾಲ ಜೊತೆಯಾಗಿ ಬಾಳ್ರಿ.
<laughs> ಸರಿ ಮಾವ, ನಮ್ದೇನಿದೆ ಎಲ್ಲ ನಿಮ್ಮಂಥ ದೊಡ್ಡವರ ಆಶೀರ್ವಾದ. ಹಾಂ,
ನಮ್ಮಂಥರ ಆಶೀರ್ವಾದ ಅಲ್ಲಪ್ಪ, ನಿನ್ನ ಪರಿಶ್ರಮ ಎಲ್ಲನ ನೋಡು. ಹಸುಗಳ್ನ ಕಟ್ಕೊಂಡು ಸಗಣಿ ಬಾಚಿ ಅವು ಹುಲ್ಲು ಹಾಕೊಂಡು ನೋಡ್ಕೊಂಡು ಈ ಮಟ್ಟಕ್ಕೆ ದುಡ್ಡು ಸಂಪಾದನೆ ಮಾಡಿ ಇವತ್ತು ಟೌನಲ್ಲಿ ಸೈಟ್ ತೊಗೊಂಡಿದ್ದೀರಾ ಅಂತಂದರೆ ನೀವು ಗ್ರೇಟ್ ಬಿಡು. ಹಾಂ, ತುಂಬ ಬುದ್ಧಿವಂತನಪ್ಪ ನೀನು. ಯಾವುದು ಕಳಿಯಲ್ಲ, ಒಂದು ಕೆಟ್ಟ ಅಭ್ಯಾಸ ಇಲ್ಲ, ಯಾರ ಹತ್ರನೂ ಜಗಳ ಮಾಡಲ್ಲ, ತುಂಬ ಸೈಲೆಂಟ್ ಆಗಿರ್ತೀಯ. ಅದೇ ನೋಡು ನಿನ್ನ ಕಾಯ್ತಾ ಇರೋದು. ತಾಳ್ಮೆ ಅನ್ನೋದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನೀನೇ ಒಂದು ಉದಾಹರಣೆ. ಹಾಂ
ಹೌದಪ್ಪ, ಅವ್ರಿಗಂತೂ ತುಂಬಾ ಪೇಷನ್ಸ್ ಜಾಸ್ತಿ. ನಾನೊಂದ್ ಸ್ವಲ್ಪ ಸಿಟ್ ಮಾಡ್ಕೊಂತೀನಿ, ಆದ್ರೆ ಅವ್ರು ಯಾರ ಮೇಲೂ ಸಿಟ್ ಮಾಡ್ಕೊಂಡಿದ್ದ ನಾನು ನೋಡೇ ಇಲ್ಲ. ಯಾವಾಗ್ಲೋ ಒಂದೊಂದ್ಸಲೇನೋ ಸಿಟ್ ಬರೋದು, ಅದು ಅಪರೂಪಕ್ಕೆ.
ಇದೇ ಖುಷಿಗೆ ನಮ್ಮ ಮನೇಲಿ ಇವತ್ತು ಏನಾದರೂ ಸ್ವೀಟ್ ಮಾಡ್ಬೋದಲ್ಲ ಅಮ್ಮ? ಹಾಂ,
ಈಗ ತಿಂತಾ ಇದೆಯಲ್ಲ, ತಿನ್ನು ಸಾಕು ಸ್ವೀಟು. ಇನ್ನ ಏನೋ ಸ್ವೀಟ್ ತಿಂತಾನಂತೆ. ಅಯ್ಯ, ಸುಮ್ಮನೆ ಇರ.
ಅಯ್ಯೋ, ಈ ಸ್ವೀಟ್ ತಿಂದರೆ ಇದೇನು ಹೊಟ್ಟೆ ತುಂಬುತ್ತೇನಮ್ಮ? ಈ ಸ್ವೀಟ್ ಅಲ್ಲ, ಏನಾದ್ರೂ ಒಬ್ಬಟ್ಟು ಗಿಬ್ಬಟ್ಟು ಮಾಡಿ ಊಟಕ್ಕೆ ಹಾಕ್ಬೇಕು ನಂದಿನಿಗೂ ಮತ್ತೆ ಸಿದ್ದುಗೂ. ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ.
ಅಯ್ಯೋ ಪರವಾಗಿಲ್ಲ ಬಿಡು ಅಣ್ಣ, ಸ್ವೀಟ್ ತಿನ್ರಿ. ಹಾ, ನೀನು ತಗೊಳ್ಳೋಣ.
ಇರ್ಲಿ ಬಿಡು ನಂದಿನಿ, ಅವ್ರಿಗೆ ಕೊಟ್ಟಿದ್ಯಲ್ಲ, ನನಗೇನು ಅಷ್ಟು ಸ್ವೀಟ್ ಏನು ಇಷ್ಟ ಆಗಲ್ಲ.
ಅಯ್ಯೋ ಒಂದೇ ಒಂದ್ ತಗೋ, ಏನೂ ಆಗಲ್ಲ, ನಿನ್ಗೇನ್ ಶುಗರ್ ಬರಲ್ಲ ಒಂದ್ ತಿಂದ ತಕ್ಷಣ. ತಗೊಳ್ಳೋ.
ತುಂಬ ಸಂತೋಷ ಆಯಿತು ನಂದಿನಿ, ಒಳ್ಳೇದಾಗಲಿ. ಈ ಸಿಚುಯೇಷನ್ಗೆ ಒಂದು ಸಾಂಗ್ ಹೇಳ್ಬೇಕು ಅಂತ ಅನ್ನಿಸ್ತೈತೆ ನನಗೆ. ಹೇಳ.
ಹೇಳು ಅಣ್ಣ, ಪರವಾಗಿಲ್ಲ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ, ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ, ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?